ಅಪ್ಪನಿಗೆ ಮಲೆ ಇದೆ ಕೈಲಾಸ, ಅಮ್ಮನಿಗೂ ಮಲೆ ಇದೆ ಏರಿ ಮಲೆ, ಸೋದರಗೆ ಮಲೆ ಇದೆ ಪಳನಿ ಮಲೆ, ಅಯ್ಯಪ್ಪಗೆ ಮಲೆ ಇದೆ ಶಬರಿಮಲೆ. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ನನಗೆಂದು ಕೊರಳಲಿ ಮಣಿಮಾಲೆ, ನನಗೆಂದು ಧರಿಸೆ ಕಪ್ಪು ವಸ್ತ್ರ, ನನಗೆಂದು ನಾಲಿಗೆಲಿ ಶರಣಂ ಬಿಳಿ, ನನಗೊಂದು ಮಂತ್ರ ಶರಣಮಪ್ಪ. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ನನಗೊಂದು ಲಕ್ಷ್ಯ ಶಬರಿಮಲೆ, ನನಗೊಂದು ಮೋಹ ಪುಣ್ಯ ದರ್ಶನ, ನನಗೊಂದು ಪಡಿ ಹದಿನೆಂಟು ಪಡಿ, ನನಗೊಂದು ದರ್ಶನ ಮಕರ ಬೆಳಕು. ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ತಂದೆಯ ನಾಮ ನಮ ಶಿವಾಯ, ತಾಯಿಯ ನಾಮ ನಾರಾಯಣ, ಸೋದರನ ನಾಮ ಹರೋಹರ, ಅಯ್ಯಪ್ಪನ ನಾಮ ಶರಣಮಯ್ಯಪ್ಪ. ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ.
ಪ್ರತಿ ವರ್ಷದಂತೆ ಸತತ ಹದಿಮೂರು ವರ್ಷಗಳಿಂದ ಶ್ರೀ ನೀಲಕಂಠ ನಮ್ಮ ಕುರುಹಿನ ಶೆಟ್ಟಿ ಸಮಾಜದ ಬಾಂಧವರೆಲ್ಲ ಸೇರಿ, ಯುವಕರು ಮತ್ತು ನಮ್ಮ ಸಮಾಜ ಬಾಂಧವರೆಲ್ಲರೂ ಸೇರಿ ಪ್ರತಿ ವರ್ಷದಂತೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸರ್ವ ಸರ್ವರಿಗೂ ಅಯ್ಯಪ್ಪ ಸ್ವಾಮಿ ಸಕಲ ಸದ್ಬು ಸದ್ಬುದ್ಧಿ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ, ಇದೊಂದು ನಮಗೆ ಹೆಮ್ಮೆಯ ವಿಷಯ. ನಮ್ಮ ಯುವಕರೆಲ್ಲ ಪ್ರತಿ ನಾವು ಹೇಳೋದೇ ಬೇಡ, ಯುವಕರು ಬಂತು ಸಮಾಜ ಬಂದು ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಆಚರಿಸ್ತಾ ಬಂದಿದ್ದಾರೆ. ಇದು ಸದಾ ಹಿಂಗೆ ನಡೀಲಿ ಅಂತಂದೇಳಿ ಆ ಭಗವಂತನಿಗೆ ಮತ್ತೊಮ್ಮೆ ಕೇಳ್ಕೊಳ್ತಾ.
ಮತ್ತು ಹದಿನಾಲ್ಕನೇ ತಾರೀಕು ಜನವರಿ ಮಕರ ಜ್ಯೋತಿ, ಶಬರಿಮಲೆಯಲ್ಲಿ ಮಕರ ಜ್ಯೋತಿ ನಡೆಯುವಂಥ ಕಾರ್ಯಕ್ರಮ ಇವತ್ತು. ಅದೇ ರೀತಿಯಾಗಿ ಅದೇ ದಿನವೇ ನಾವು ಪ್ರತಿ ವರ್ಷವೂ ಜನವರಿ ಹದಿನಾಲ್ಕರಂದು ನಮ್ಮ ಕುರುಹಿನ ಶೆಟ್ಟಿ ಸಮಾಜದ ವತಿಯಿಂದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿ, ತದನಂತರ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನರು ಪ್ರಸಾದ ಸೇವಿಸ್ತಾರೆ. ಇದಕ್ಕೆಲ್ಲ ನಮ್ಮ ಸಮಾಜದವರೆಲ್ಲರೂ ಕೂಡಿಕೊಂಡು ಮಾ ನೆರವೇರಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಮತ್ತು ಇದೇ ರೀತಿ ಮುಂದೆನೂ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ನನ್ನ ಒಂದು ಎರಡು ಮಾತುಗಳನ್ನು. ಇವತ್ತು ಹದಿಮೂರನೇ ವರ್ಷದ ಪ್ರಾರಂಭ. ಇದಕ್ಕೆ ನಾವು ಮತ್ತು ನಮ್ಮ ಗಿಟಿ ಯಮನೂರಪ್ಪ, ಬಂಡಿ ಶ್ರೀನಿವಾಸ ಇವರು ಮುಖ್ಯವಾಗಿ ನಾವು ಮೂವರು ನಿಂತ್ಕೊಂಡು ಈ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆಸ್ತಾ ಬಂದಿದ್ವಿ. ಮುಂದೆನೂ ಆ ಅಯ್ಯಪ್ಪ ನಮಗೆ ನಮ್ಮ ಶಕ್ತಿ ಇರೋವಲ್ಲಿವರೆಗೂ ನಡೆಸ್ಕೊಳ್ಳಿ ಅನ್ನೋ ಒಂದು.
ಪ್ರತಿ ವರ್ಷದಂತೆ ನಮ್ಮ ಕುರುಹಿನ ಶೆಟ್ಟಿ ಸಮಾಜದ ವತಿಯಿಂದ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ನಮ್ಮ ಐಲಿ ನಾರಾಯಣಪ್ಪನವರು ಹಾಗೂ ಸಮಾಜ ಬಾಂಧವರು ಎಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯ ಪೂಜೆಯನ್ನು ನೆರವೇರಿಸುತ್ತಾರೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಇರ್ತದೆ. ಪ್ರತಿ ವರ್ಷ ಕೂಡ ಹೆಚ್ಚಿನ ರೀತಿಯಲ್ಲಿ ಜನರು ಪ್ರೋತ್ಸಾಹ ಕೊಡ್ತಿದ್ದಾರೆ ಹಾಗೂ ನಮ್ಮ ನಾಗರಿಕರು, ಗಂಗಾವತಿ ನಾಗರಿಕರು ಕೂಡ ಸಹಕರಿಸುತ್ತಾರೆ. ಅವರಿಗೆಲ್ಲವರನ್ನು ಈ ಸಮಯದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮ ಈ ಹದಿಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಸರ್ವವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಾರಾಯಣಪ್ಪನವರು ಹಾಗೂ ಸಮಾಜದ ಅಧ್ಯಕ್ಷರು ಎಲ್ಲರೂ ಸರ್ವರು ಐಲಿ ಶ್ರೀನಿವಾಸ್ ಅವರು, ಬಂಡಿ ಶ್ರೀನಿವಾಸ್ ಅವರು, ಇಟಗಿ ಯಮನೂರಪ್ಪನವರು ಇನ್ನಿತರರು ಸಹ ಇದಕ್ಕೆ ಸಹಕರಿಸುತ್ತಾರೆ.
ಡಿ ಶ್ರೀನಿವಾಸ, ಬಂಡಿ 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 ಶ್ರೀನಿವಾಸ, ಟಿ ಎಂ ಇನ್ನಿತರ.
ಅವರೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಟ್ಟು ಅವರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿಯು ಆಶೀರ್ವದಿಸಲಿ ಅಂತ ಬೇಡುತ್ತಾ ನನ್ನ ಎರಡು ಮಾತುಗಳನ್ನು.